ಈಶಾನ್ಯ ಕರ್ನಾಟಕ ವಿಧಾನ ಪರಿಷತ್ ಪದವೀಧರ ಕ್ಷೇತ್ರ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಚಂದ್ರಶೇಖರ್ ಬಿ ಪಾಟೀಲ್ ಪರವಾಗಿ ನಗರದ ಜನಸ್ಪಂದನ ಕಾರ್ಯಾಲಯದಲ್ಲಿ ಸಿಂಧನೂರು ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಬಸನಗೌಡ ಬದಾರ್ಲಿ ನೇತೃತ್ವದಲ್ಲಿ ಪ್ರಚಾರ ಸಭೆಯನ್ನು ಮಾಡಲಾಯಿತು. ಡಾಕ್ಟರ್ ಚಂದ್ರಶೇಖರ ಬಿ ಪಾಟೀಲ್ ಅವರು ಅಭ್ಯರ್ಥಿಯಲ್ಲ, ನಾನು ನಿಮ್ಮ ಅಭ್ಯರ್ಥಿ, ನನಗೆ ನಿಮ್ಮ ಮತವನ್ನು ಕೊಡಿ. ದಿನಾಂಕ ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ಈಶಾನ್ಯ ಕರ್ನಾಟಕ ವಿಧಾನ ಪರಿಷತ್ ಪದವೀಧರರ ಕ್ಷೇತ್ರ ಚುನಾವಣೆಯಲ್ಲಿ ತಮ್ಮ ಮೊದಲ ಪ್ರಾಶಸ್ತ್ಯದ ಒಂದರ ಮತವನ್ನ ನೀಡಿ ನಮ್ಮ ಅಭ್ಯರ್ಥಿಯನ್ನ ಜಯಶಾಲಿ ಮಾಡಬೇಕು ಅಂತ ಸಭೆಯನ್ನು ಉದ್ದೇಶಿಸಿ ಬಸನಗೌಡ ಬದಾರ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಕುಮಾರ ಜವಳಿ, ವೆಂಕಟೇಶ ರಾಗಲಪರ್ವಿ, ಯಂಕನಗೌಡ ಗಿಣಿವಾರ, ಅಮರೇಶ ಗಿರಿಜಾಲಿ, ಗಂಗಯ್ಯ ಎದ್ದಲದೊಡ್ಡಿ, ಫಕೀರಪ್ಪ ನಾಯಕ್ ರಾಮತ್ನಾಳ, ಚಂದ್ರಶೇಖರ್ ಬದಾರ್ಲಿ, ವೆಂಕಟೇಶ್ ದಿದ್ದಗಿ ಹಾಗೂ ಇತರ ಪದವೀಧರ ಮತದಾರರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Venkatesha Nayak Bhutaladinni, N K S T V four, Sindhanur.
ಪದವೀಧರರ ವಿಧಾನ ಪರಿಷತ್ ಚುನಾವಣೆಯ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಯುವ ಮಿತ್ರರೇ, ಇವತ್ತು ಈ ಪ್ರಚಾರ ಸಭೆಯಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ನಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಚಂದ್ರಶೇಖರ್ ಪಾಟೀಲ್ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಈಗಾಗಲೇ ಎರಡನೇ ಬಾರಿ ಅವರಿಗೆ ಪಕ್ಷ ಅವಕಾಶ ಮಾಡಿಕೊಟ್ಟಿದೆ. ಇವತ್ತು ಆರು ವರ್ಷಗಳಲ್ಲಿ ತಮ್ಮ ಕೈಲಾದಂತಹ ಇಡೀ ನಲವತ್ತೊಂದು ಕ್ಷೇತ್ರದಲ್ಲಿ ತಮ್ಮ ಕೈಲಾದಂತಹ ಯುವಕರಿಗಿರ್ಬೋದು, ಅನೇಕ ಸಾರ್ವಜನಿಕರ ಕೆಲಸಗಳಿರ್ಬೋದು, ಸಹಾಯ ಮಾಡಿರ್ತಕ್ಕಂಥದ್ದು ನಾವು ನೀವೆಲ್ಲರೂ ನೋಡಿದ್ದೀವಿ. ಇವತ್ತು ಪದವೀಧರರ ಏನು ಪದವೀಧರರ ಧ್ವನಿಯಾಗಿ ಇವತ್ತು ಚಂದ್ರಶೇಖರ್ ಪಾಟೀಲ್ ಅವ್ರನ್ನ ನಾವು ವಿಧಾನ ಪರಿಷತ್ನಲ್ಲಿ ಕಳಿಸ್ಬೇಕಾಗಿದೆ. ಇವತ್ತು ನಮ್ಮ ಏನು ಯುವಕರಿದ್ದಾರೆ, ಸಾಕಷ್ಟು ಡಿಗ್ರಿ ಮುಗಿಸಿ ಉದ್ಯೋಗದಿಂದ ವಂಚಿತರಾಗಿದ್ದಾರೆ. ಎಲ್ಲ ಜನರ ಎಲ್ಲ ವರ್ಗದ ಯುವಕರಿಗೆ ಇವತ್ತು ಧ್ವನಿಯಾಗಿ ಅವರು ನಿಲ್ಲುವಂತ ಕೆಲಸ ಮಾಡ್ತಾರೆಂಬ ವಿಶ್ವಾಸ ನನಗಿದೆ.